ವೀಕ್ಷಕರೇ ನಮಸ್ಕಾರ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ನಾಗರಿಕ ಸಮಿತಿ ಹಾಗೂ ವಿಶ್ವಪಥ ಬಳಗವು ಹಾಸನದ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಿದ್ದ ಸರ್ಕಾರಿ ಶಾಲೆಗಳ ಸಬಲೀಕರಣ ಅಭಿಯಾನಕ್ಕೆ ಚಾಲನೆ ನೀಡಿದ ಭಾರತದ ಹೆಮ್ಮೆಯ ಇಸ್ರೋ ಸಂಸ್ಥೆಯ ವಿಶ್ರಾಂತ ಅಧ್ಯಕ್ಷರು, ಪದ್ಮಶ್ರೀ ಪುರಸ್ಕೃತರೂ ಆದ ಮಾನ್ಯ ಎ.ಎಸ್. ಕಿರಣ್ ಕುಮಾರ್ ಅವರು ಶಿಕ್ಷಣದಲ್ಲಿ ಮಾತೃಭಾಷೆಯ ಮಹತ್ವದ ಕುರಿತು ತಮ್ಮ ಚಿಂತನೆಗಳನ್ನು ಮುಂದಿಟ್ಟರು. ನಾಗರಿಕ ಸಮಿತಿ ಹಾಗೂ ವಿಶ್ವಪಥ ಬಳಗದ ಪ್ರಯತ್ನಕ್ಕೆ ಅಪಾರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಪ್ರಪಂಚ ಯಾವ ರೀತಿ ಬೆಳೀತಾ ಇದೆ, ವಿಜ್ಞಾನ ಹಾಗೂ ತಂತ್ರಜ್ಞಾನ ಯಾವ ರೀತಿ ಮನುಷ್ಯನಿಗೆ ಬೇರೆ ಬೇರೆ ಸೌಲಭ್ಯಗಳನ್ನು ಒದಗಿಸ್ತಾ ಹಾಗೂ ದೇಶ ದೇಶಗಳ ಮಧ್ಯೆ ಹೆಚ್ಚಿನ ಸಮಸ್ಯೆಗಳು ಹುಟ್ಟುತ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ನಾಗರಿಕ ಸಮಿತಿ, ವಿಶ್ವಪಥ ಬಳಗದವರು ಮಾಡ್ತಾ ಇರೋ ಕೆಲಸನ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಈ ದೇಶದ ಪರಂಪರೆ, ಸಂಸ್ಕೃತಿ ಹಾಗೂ ನಾವು ಇಲ್ಲಿ ಬೆಳೆದಂಥ ಒಂದು ವಾತಾವರಣದ ಬಗ್ಗೆ ಯೋಚನೆ ಮಾಡಬೇಕು. ಈಗ ಮನುಷ್ಯ, ನಾನು ಇವತ್ತು ವಿಜ್ಞಾನ ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಬಾಹ್ಯಾಕಾಶ ಪ್ರಪಂಚದಲ್ಲಿ ನಮ್ಮ ದೇಶದ ಕೆಲವು ರೋಬೋಟ್ಗಳನ್ನ ಮಂಗಳ ಗ್ರಹದ ಹತ್ರ ಹಾಗೂ ಚಂದ್ರನ ಮೇಲೆ ಇಳಿಸಿ ಮಾಡಿದಂಥ ಕೆಲಸ ಎಲ್ಲ ಜ್ಞಾಪಿಸ್ಕೊತಾ ಇರೋ ಸಂದರ್ಭದಲ್ಲಿ ಒಂದು ನಮ್ಗೇನು ಅರಿವಾಗುತ್ತೆ ಅಂದ್ರೆ, ಪ್ರತಿಯೊಬ್ಬ ಮಾನವನು ಕೂಡ ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಒಂದು ರೋಬೋಟ್ನಂತ ಒಂದು ಸಿಸ್ಟಮ್ ಅಂತ ಹೇಳ್ಬೋದು. ಹೇಗೆ ಅಂತ ನೀವು ಕೇಳಿದ್ರೆ, ಈಗ ಇವತ್ತು ನಾವು ಚಂದ್ರನ ಮೇಲೆ ಒಂದು ವಿಕ್ರಮ್ ಲ್ಯಾಂಡರ್ ಅಥವಾ ಪ್ರಗ್ಯಾನ್ ರೋವರ್ನ ಇಳಿಸಿ ಅದ್ರ ಮೇಲೆ ಕೆಲಸ ಮಾಡ್ಬೇಕಾದಾಗ ಅದು ಹೇಗೆ ಕೆಲಸ ಮಾಡಬೇಕು ಅಂತ ನಾವು ಯೋಚನೆ ಮಾಡೋ ಸಂದರ್ಭದಲ್ಲಿ ಅದಕ್ಕೆ ಅಲ್ಲಿ ತಾನು ಮಾಡೋ ಕೆಲಸಕ್ಕೆ ಬೇಕಾಗ್ತಕ್ಕಂಥ ಕೆಲವು ಡಿಸೈನ್ಗಳನ್ನ ಅದರಲ್ಲಿ ಅಳವಡಿಸಿ ಅದಕ್ಕೆ ನಾವು ಕಾರ್ಯರೂಪಕ್ಕೆ ತಂದಿರ್ತೀವಿ. ಅದನ್ನ ನೋಡಿದಾಗ ಒಂದು ರೋಬೋಟ್ನ ನಾವೇನಪ್ಪ ಹೇಳ್ಬೋದು ಅಂದ್ರೆ, ರೋಬೋಟಲ್ಲಿ ಕೆಲವು ಇನ್ಪುಟ್ ತಗೊಳ್ಳೋದಕ್ಕೆ ಅಥವಾ ಮಾಹಿತಿ ತಗೊಳ್ಳೋದಕ್ಕೆ ಕೆಲವು ಇಂದ್ರಿಯಗಳಿರುತ್ತೆ. ಅದರಲ್ಲಿ ಸೆನ್ಸರ್ಸ್ ಅಂತೀವಿ ನಾವು, ಈ ಸ್ವಿಚ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಬರ್ತಕ್ಕಂಥ ಮಾಹಿತಿ. ಜೊತೆಗೆ ಅದೇನಾದ್ರು ಕೆಲಸ ಮಾಡ್ಬೇಕಾದ್ರೆ ಆ ಕೆಲಸ ಮಾಡೋದಕ್ಕೂ ಕೂಡ ಅದರಲ್ಲಿ ಕೆಲವು ಇಂದ್ರಿಯಗಳಿರುತ್ತೆ, ಅದಕ್ಕೆ ಆಕ್ಚುಯೇಟರ್ಸ್ ಅಂತೀವಿ. ಈಗ ನಾವು ಮನೆಯಲ್ಲಿ ವಾಷಿಂಗ್ ಮೆಷಿನ್ ನೋಡಿದ್ರೆ ಅದು ಒಂದು ರೋಬೋಟ್. ನೀವು ಬಟ್ಟೆ ಎಲ್ಲ ಹಾಕಿ ಒಂದು ಸ್ವಿಚ್ ಆನ್ ಮಾಡ್ತಿದ್ದಂಗೆ ಅದು ಪೂರ್ತಿ ತನ್ನ ಕೆಲಸ ಶುರು ಮಾಡ್ಕೊಳ್ಳುತ್ತೆ. ಫಸ್ಟ್ ನೀರು ಎಳ್ಕೊಳ್ಳುತ್ತೆ, ಆಮೇಲೆ ಡಿಟರ್ಜೆಂಟ್ಸ್ ಎಳ್ಕೊಳ್ಳುತ್ತೆ, ಅದೆಲ್ಲ ಹಂತ ಹಂತವಾಗಿ ಮಾಡ್ತಾ ಹೋಗುತ್ತೆ. ಅಂದ್ರೆ ರೋಬೋಟಲ್ಲಿ ಅದೆಲ್ಲ ಡಿಸೈನ್ ಮಾಡಿಟ್ಟಿರುತ್ತೆ.
ಹಾಗೆ ಕೆಲವು ಮಾಹಿತಿ ತಗೊಳ್ಳೋ ಕೇಪಬಿಲಿಟಿ ಇರುತ್ತೆ, ಕೆಲಸ ಮಾಡೋ ಕೇಪಬಿಲಿಟಿ ಇರುತ್ತೆ. ಅದನ್ನೆಲ್ಲ ಮಾಡಿಸೋದಕ್ಕೆ ಒಂದು ಕಂಟ್ರೋಲರ್ ಅಥವಾ ಪ್ರೊಸೆಸರ್ ಅಂತ ಅದು ಇರುತ್ತೆ ಅದರಲ್ಲಿ. ಅದ್ರ ಜೊತೆಗೆ ಅದೇನಾದ್ರು ಕೆಲಸ ಮಾಡಬೇಕಾದ್ರೆ ಅದು ಯಾವ ಕೆಲಸ ಮಾಡಬೇಕು ಅನ್ನೋದನ್ನು ತಿಳಿಸೋದಕ್ಕೆ ಒಂದು ಕಡೆ ಒಂದು ಮೆಮೊರಿನಲ್ಲಿ ಇನ್ಸ್ಟ್ರಕ್ಷನ್ಸ್ ಎಲ್ಲ ಬರೆದು ಅದರಲ್ಲಿ ಇಟ್ಟಿರ್ತೀವಿ. ಅದು ಅದರಲ್ಲಿ ಇರೋ ಇನ್ಸ್ಟ್ರಕ್ಷನ್ನ ತಗೊಂಡು ತಾನು ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಇದ್ರ ಜೊತೆಗೆ ಎಷ್ಟೋ ಸರಿ ಆ ಒಂದು ರೋಬೋಟ್ ತನ್ನನ್ನು ತಾನೇ ಉಳಿಸ್ಕೋಬೇಕು ಅಥವಾ ಪ್ರಿಸರ್ವ್ ಮಾಡ್ಕೋಬೇಕು ಅಂದರೆ ಅದರಲ್ಲಿ ನಾವು ಕೆಲವು ಫೀಚರ್ಸ್ನ ಡೆವಲಪ್ ಮಾಡಿ, ಈಗ ಒಂದು ಉದಾಹರಣೆ ಕೊಡಬೇಕು ಅಂದರೆ ಯಾವ್ದಾದ್ರು ಒಂದು ರೋಬೋಟ್ ಒಂದು ವಸ್ತುನ ಎತ್ತೋ ಅಂತ ಕೆಲಸ ಡಿಸೈನ್ ಮಾಡಿದರೆ ನಾವು ಅದಕ್ಕೆ 5 kg ಎತ್ತೋ ಅಂತ ಕೆಪಾಸಿಟಿ ಇದ್ದರೆ ಅದು 5 kg ಇರೋ ವಸ್ತುನ ಎತ್ತಬೋದು. ಆದರೆ ಆ ರೋಬೋಟು ಕೆಲಸ ಮಾಡೋಕ್ಕೆ ಹೋದಾಗ ಅದಕ್ಕೆ ಗೊತ್ತಿರಲ್ಲ ಅದೇನು ಎತ್ತಾ ಇದೆ ಅಂತ, ಬರೀ ಇನ್ಸ್ಟ್ರಕ್ಷನ್ ಪ್ರಕಾರ ಮೂವ್ ಆಗಿ ಅಲ್ಲಿ ಹೋಗಿ ಎತ್ತಕ್ಕೆ ಪ್ರಯತ್ನ ಮಾಡುತ್ತೆ. ಅದೇನಾದ್ರು ಅದ್ರ ಕೆಪಾಸಿಟಿಗಿನ್ನ ಜಾಸ್ತಿ ಇರೋ ಕೆಲಸ ಮಾಡೋಕೆ ಹೋದಾಗ ಅದ್ರ ಕೈ ಮುರಿದೋಗ್ಬೋದು ಅಥವಾ ಡ್ಯಾಮೇಜ್ ಆಗ್ಬೋದು. ಅದಕ್ಕೆ ಅದಾಗದೇ ಇರಲಿ ಅಂತ ನಾವು ಫೇಲ್ ಸೇಫ್ ಡಿಸೈನ್ ಅಂತ ಮಾಡ್ತೀವಿ. ಅಂದರೆ ತನ್ನ ಕ್ಷಮತೆಗಿಂತ ಜಾಸ್ತಿ ಏನಾದ್ರು ಮಾಡೋ ಹಂಗಿದ್ರೆ ಅದು ಅದನ್ನು ಅರಿತ್ಕೊಂಡು ಆ ಕೆಲಸ ಮಾಡದಲ್ಲೇ ನಿಲ್ಲಿಸ್ಬಿಟ್ಟು ಹೇಳುತ್ತೆ, ಇದು ನನ್ನ ಕೆಪಾಸಿಟಿಗೆ ಮೀರಿದ್ದು ಅಂತ, ಅಂದರೆ ಸೆಲ್ಫ್ ಪ್ರಿಸರ್ವೇಷನ್ ಅಂತ. ಇದಕ್ಕೆಲ್ಲ ಕೂಡ ಇನ್ನೊಂದು ಮೆಮೊರಿನಲ್ಲಿ ಇನ್ಸ್ಟ್ರಕ್ಷನ್ ಬರೆದಿಟ್ಟಿರ್ತೀವಿ. ಅಂದರೆ 5 ಮುಖ್ಯವಾದ ಅಂಶಗಳು. ಒಂದು ಮಾಹಿತಿ ತಿಳ್ಕೊಳ್ಳೋದಕ್ಕೆ, ಇನ್ನೊಂದು ಕೆಲಸ ಮಾಡೋದಕ್ಕೆ ಆಕ್ಚುಯೇಟರ್ಸ್ ಅಂತೀವಿ, ಆಮೇಲೆ ಕಂಟ್ರೋಲರು, ಎರಡು ಥರ ಮೆಮೊರಿ. ಇದನ್ನೆಲ್ಲ ನಾವು ಪ್ರತಿಯೊಬ್ಬ ಮನುಷ್ಯನಲ್ಲೂ ನಾವು ಒಂದಕ್ಕೊಂದು ಮ್ಯಾಪ್ ಮಾಡಿ ಅಥವಾ ಹುಡುಕೋಬೋದಾ ಅಂತ ನೀವು ಯೋಚನೆ ಮಾಡಿದ್ರೆ ನಿಮ್ಗೆಲ್ರಿಗೂ ಅರಿವಾಗುತ್ತೆ. ಈ ಪ್ರಪಂಚದಲ್ಲಿ ನೀವು ಏನಾದರೂ ಒಂದು ಮಾಹಿತಿನ ತಿಳ್ಕೊಬೇಕಾದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ 5 ಜ್ಞಾನೇಂದ್ರಿಯಗಳ ಮೂಲಕ ನಿಮಗೆ ಎಲ್ಲ ಮಾಹಿತಿ ದೊರಕುತ್ತೆ. ಕಣ್ಣಿನಿಂದ ನೋಡ್ತೀವಿ, ಕಿವಿಯಿಂದ ಕೇಳ್ತೀವಿ, ನಾಲಿಗೆಯಿಂದ ರುಚಿ, ಸ್ಪರ್ಶ, ಇದು ಈ ರೀತಿ ವಾಸನೆ, ಅಂದರೆ ಇದೆಲ್ಲದಕ್ಕೂ ನಮ್ಮಲ್ಲಿ 5 ಇಂದ್ರಿಯಗಳಿದೆ. ಅದೇ ರೀತಿ ನಮ್ಮಲ್ಲಿ 5 ಕರ್ಮೇಂದ್ರಿಯಗಳಿದೆ. ಈ 5 ಕರ್ಮೇಂದ್ರಿಯಗಳ ಮೂಲಕ ನಾವೆಲ್ಲ ಕೆಲಸ ಮಾಡ್ತೀವಿ. ಜೊತೆಗೆ ನಿಮ್ಮೆಲ್ರಿಗೂ ಅರಿವಾಗುತ್ತೆ, ನಿಮ್ಮೊಳಗಡೆ ಕೂಡ ಒಂದು ಕಂಟ್ರೋಲರ್ ಕೆಲಸ ಮಾಡ್ತಾ ಇದೆ ನಿರಂತರವಾಗಿ. ಅದೇನು ಮಾಡುತ್ತಪ್ಪ ಅಂದರೆ ಮಾಹಿತಿ ತಗೊಂಡಿದ್ದನ್ನ ತಾನು ಅರ್ಥಕೊಂಡು ಯಾವ ರೀತಿ ತನ್ನನ್ನು ತಾನು ಪ್ರೇರೇಪಿಸ್ಕೊಂಡು ಕೆಲಸ ಮಾಡಬೇಕು ಅಂತ.
ಒಂದು ರೀತಿಯಲ್ಲಿ ಒಂದು ಮಗು ಈ ಪ್ರಪಂಚಕ್ಕೆ ಬಂದಾಗ ಅದರಲ್ಲಿ ಏನು ಪ್ರಕ್ರಿಯೆ ನಡೆಯುತ್ತೆ ಅಂತ ನೀವು ಯೋಚನೆ ಮಾಡಿದ್ರೆ, ಆ ಮಗು ತನ್ನ ಸುತ್ತಮುತ್ತಲು ಇರ್ತಕ್ಕಂಥ ಧ್ವನಿ ಅಥವಾ ಶಬ್ದನ ಕೇಳುತ್ತೆ. ಆ ಶಬ್ದ ಕೇಳಿದಾಗ ಆ ಶಬ್ದಕ್ಕೆ ಒಂದು ಅರ್ಥ ಹುಡ್ಕಕ್ಕೆ ಪ್ರಯತ್ನ ಮಾಡುತ್ತೆ, ಅದರ ಮೀನಿಂಗ್ ಏನು, ಜೊತೆಗೆ ತಾನೂ ಕೂಡ ತನ್ನಲ್ಲಿರ್ತಕ್ಕಂಥ ಶಬ್ದ ಹೊರಡಿಸೋ ಮೆಷಿನ್ ಏನಿದೆ ಅದರೊಳಗಡೆ, ಅದು ಒಂದು ಕರ್ಮೇಂದ್ರಿಯ. ನಮ್ಮ ವಾಕ್ ಚಾತುರ್ಯ ಏನಿದೆ ಅದು ಒಂದು. ಆ ಕರ್ಮೇಂದ್ರಿಯನ ಕಾರ್ಯರೂಪಕ್ಕೆ ತರಕ್ಕೆ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ರೆ ಆ ಶಬ್ದ ಹೊರಡುತ್ತೆ ಅನ್ನೋದನ್ನ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಮಾಡ್ತಾ ಹಂತ ಹಂತವಾಗಿ ಕಲಿಯುತ್ತೆ. ಈಗ ನಾವೇನು ಮಾತೃಭಾಷೆ ಅಂತ ಹೇಳ್ತೀವಿ, ಅದು ಯಾಕೆ ಮಾತೃಭಾಷೆಯಾಗಿ ಬಂದಿದೆ ಅಂದ್ರೆ, ಮಗು ಈ ಪ್ರಪಂಚಕ್ಕೆ ಬಂದಾಗ ತನ್ನ ಸುತ್ತಮುತ್ತಲು ನಡೀತಾ ಇರ್ತಕ್ಕಂಥ ಶಬ್ದಗಳನ್ನ ಕೇಳಿ ಅದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ, ಜೊತೆಗೆ ತಾನೂ ಕೂಡ ಅದೇ ಶಬ್ದಗಳನ್ನ ಹೊರಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರುವಾಗ ನಿಮ್ಗೆ ಒಂದು ರೀತಿನಲ್ಲಿ ಅರಿವಾಗ್ಬೋದು, ಈ ಕಂಟ್ರೋಲರ್ ಏನ್ ಕೆಲಸ ಮಾಡ್ತಾ ಇದೆ ಅವಾಗ ಅಂದ್ರೆ, ತನ್ನನ್ನು ತಾನು ಅರಿತುಕೊಂಡು ತಾನು ಅದೇ ಕೆಲಸವನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ. ಅಂದ್ರೆ ಮಗು ಒಂದ್ ರೀತಿಯಲ್ಲಿ ತನ್ನ ಸುತ್ತಮುತ್ತಲು ಏನ್ ನಡೀತಾ ಇದೆ ಅದನ್ನ ನೋಡಿ ತಾನು ಕಲ್ತ್ಕೊಳ್ಳೋಕ್ ಪ್ರಯತ್ನ ಪಡ್ತಾ ಇದೆ. ಆ ಕಲಿಕೆಯ ಮೂಲಕ ತನ್ನನ್ನು ತಾನು ಮುಂದೆ ತಗೊಂಡೋಗುತ್ತೆ. ಈ ದೃಷ್ಟಿಯಲ್ಲಿ ನೋಡಿದಾಗ ನಿಮ್ಗೆ ಎಷ್ಟೋ ಸರಿ ಅನ್ಸಿರುತ್ತೆ, ಯಾವ್ದಾದ್ರು ಒಂದು ಮಗು ನೋಡಿದ್ರೆ ಆ ಮಗು ತನ್ಗೇನಾದ್ರು ಇಷ್ಟ ಆದ್ರೆ ಅದು ನಿಮ್ ಕೈಲಿ ಮತ್ ಮತ್ ಅದೇ ಕೆಲಸ ಮಾಡಿಸುತ್ತೆ. ಇದೇ ಮಾಡು ಮಾಡು, ಕತೆ ಕೇಳೋದಾದ್ರೆ ಮತ್ ಮತ್ ಕೇಳುತ್ತೆ, ಅಥವಾ ಅದಕ್ಕೇನಾದ್ರು ಮಾಡೋದು ಇಷ್ಟ ಆದ್ರೆ ಮತ್ ಮತ್ ಅದು ನಿಮ್ಮ ಹತ್ರ ಮಾಡಿಸುತ್ತೆ. ನೀವು ಒಂದ್ ರೀತಿನಲ್ಲಿ ಯೋಚನೆ ಮಾಡಿದಾಗ ನಿಮ್ಗೆ ಅರಿವಾಗುತ್ತೆ, ಆ ಮಗು ಯಾಕೆ ನಮ್ಮ ಹತ್ರ ಅದನ್ನ ಮತ್ ಮತ್ ಮಾಡಿಸ್ತಾ ಇದೆ ಅಂದ್ರೆ, ಅದು ತನ್ನನ್ನು ತಾನು ಅದೇ ಕಾರ್ಯದಲ್ಲಿ ಪ್ರೇರೇಪಿಸ್ಕೊಳ್ಳೋಕ್ಕೆ ಅಥವಾ ತನ್ನ ಸಾಧನೆಯನ್ನ ಮಾಡೋದಕ್ಕೆ ನಿರಂತರವಾಗಿ ಪ್ರಯತ್ನ ಪಡ್ತಾ ಇದೆ ಅಂತ. ಮಗು ಎದ್ದು ಓಡಾಡೋದು ಹೆಂಗೆ, ಮಾತಾಡೋದು ಹೆಂಗೆ, ಅದೆಲ್ಲ ನೋಡಿದಾಗ ನಿಮಗೆ ಅರಿವಾಗುತ್ತೆ, ಈ ಮಗು ಒಂದು ರೋಬೋಟ್ ತರ ಒಂದು ಇಂಟೆಲಿಜೆನ್ಸ್ ಇದೆ. ಆ ಇಂಟೆಲಿಜೆನ್ಸ್ನ ನಾವಿವತ್ತು, ನಾವು ಅಸಲಿ ಇಂಟೆಲಿಜೆನ್ಸ್ ನಮ್ಮಲ್ಲಿದೆ, ಆದರೆ ನಾವು ಪ್ರಪಂಚದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತರಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಅಂದ್ರೆ ಈ ಮಗುವಿನಲ್ಲಿ ಈ ರೀತಿ ಒಂದು ಕಂಟ್ರೋಲರ್ ಇದೆ, ಜ್ಞಾನೇಂದ್ರಿಯಗಳಿದೆ, ಕರ್ಮೇಂದ್ರಿಯ ಇದೆ, ಜೊತೆಗೆ ಪ್ರಪಂಚದಲ್ಲಿ ಏನೆಲ್ಲ ನೋಡ್ತಾ ಇದೆ ಅದನ್ನ ನೋಡ್ಕೊಂಡು ತಾನು ಕಲಿತಾ ಹೋಗುತ್ತೆ. ಈ ನಿಟ್ಟಿನಲ್ಲೇನೆ ಮಕ್ಕಳಿಗೆ ಮನೆನೇ ಪಾಠಶಾಲೆ, ತಾಯಿನೇ ಮೊದಲ ಅಧ್ಯಾಪಕಿ ಅಂತೆಲ್ಲ ಹೇಳೋದು ಇದೇ ಕಾರಣದಿಂದ. ಯಾಕೆಂದ್ರೆ ಮಗು ತಾನು ಕಲಿಬೇಕಾದ್ರೆ ತನ್ನ ಸುತ್ತಮುತ್ತಲು ಯಾರಿದ್ದಾರೆ, ಅವ್ರು ಏನ್ ಹೇಳ್ಕೊಡ್ತಾರೆ, ಏನು ಪ್ರೇರೇಪಿಸ್ತಾರೆ, ಯಾವ ರೀತಿ ಅವ್ರಿಗೆ ಸ್ಟಿಮ್ಯುಲಸ್ ಸಿಗುತ್ತೆ, ಅದ್ರ ಮೂಲಕ ಅವ್ರು ಬೆಳೀತಾ ಬರ್ತಾರೆ.
ಹಾಗೆ ನೋಡುವಾಗ ನಾವು ಆ ಮಕ್ಕಳಿಗೆ ಪ್ರಾಥಮಿಕ ಶಾಲೆಗಳಲ್ಲಿ ಅಥವಾ ಶಿಶುವಿಹಾರಗಳಲ್ಲಿ ಯಾವ ರೀತಿ ಅವ್ರಿಗೆ ಒಂದು ಸೌಕರ್ಯ ಅಥವಾ ಸ್ಟಿಮ್ಯುಲಸ್ ಕೊಡೋದಕ್ಕೆ ಸಾಧ್ಯ ಆಗುತ್ತೆ, ಆ ಸ್ಟಿಮ್ಯುಲಸ್ ಮೂಲಕ ಅವ್ರು ಬೆಳೀತಾ ಹೋಗ್ತಾರೆ. ಅಂದರೆ ಈಗಾಗಲೇ ಇವ್ರು ಹೇಳ್ದಾಗಲೇ ನಮ್ಮ ಮಾತೃಭಾಷೆಯಲ್ಲಿ ಯಾಕೆ ನಮ್ಮಲ್ಲಿ ಜಾಸ್ತಿ ಕೆಪಾಸಿಟಿ ಇರುತ್ತೆ ಅಂದರೆ, ನಮ್ಮಲ್ಲಿರ್ತಕ್ಕಂಥ ಈ ಅಸಲಿ ಇಂಟೆಲಿಜೆನ್ಸು ತಾನು ಕೆಲಸ ಶುರು ಮಾಡುವಾಗ ತನಗೆ ಸಿಗತಕ್ಕಂಥ ಮಾಹಿತಿಯನ್ನೆಲ್ಲ ಇಂದ್ರಿಯಗಳ ಮೂಲಕ ಬರತಕ್ಕಂಥ ಮಾಹಿತಿಯನ್ನ ಅದಕ್ಕೆ ಒಂದು ಅರ್ಥ ಕೊಟ್ಟು ಅದನ್ನ ಯಾವ ರೀತಿ ತಾನು ಉಪಯೋಗಿಸ್ಕೋಬೇಕು ಅನ್ನೋದನ್ನ ಕಲಿತಾ ಇರ್ತಕ್ಕಂಥ ಒಂದು ಸಂದರ್ಭ ಅದು. ಆ ಪ್ರಯತ್ನದಲ್ಲಿ ಅದು ತನ್ನನ್ನು ತಾನು ತೊಡಗಿಸ್ಕೊಂಡಾಗ ಆ ಪ್ರಯತ್ನದಲ್ಲಿ ನಾವು ಯಾವ ರೀತಿ ಅದಕ್ಕೆ ಸಹಕಾರ ಕೊಡ್ಬೋದು, ಅದಕ್ಕೆ ಪ್ರೇರೇಪಣೆ ಕೊಡ್ಬೋದು ಅಂತ ನೋಡಿದ್ರೆ ನಮಗೆ ಈ ಒಂದು ಪ್ರೈಮರಿ ಅಥವಾ ಪ್ರಾಥಮಿಕ ಶಾಲೆಗಳ ಒಂದು ಅವಶ್ಯಕತೆ, ಅಲ್ಲಿ ಸಿಗಬೇಕಾದಂಥ ಸೌಲಭ್ಯಗಳ ಕೊರತೆ, ಇದರ ಬಗ್ಗೆ ನಮಗೆ ಅರಿವಾಗುತ್ತೆ. ಇದೇ ರೀತಿಯಲ್ಲಿ ನೋಡುವಾಗ ಇವತ್ತಿನ ದಿವಸದಲ್ಲಿ ಪ್ರತಿಯೊಂದು ಮಗು ಕೂಡ ತನಗೆ ಸಿಗ್ತಕ್ಕಂಥ ಒಂದು ವಾತಾವರಣದಲ್ಲಿ ಬೆಳೀತಾ ಹೋಗುತ್ತೆ. ಅದಕ್ಕೆ ನಾವು ಎಷ್ಟೋ ಸರಿ ಈಗ ನಿಮಗೆ ಇನ್ನೊಂದೇನಪ್ಪ ಅಂದರೆ, ಈ ಮಗುನಲ್ಲಿ ಇರ್ತಕ್ಕಂಥ ಈ ಇಂಟೆಲಿಜೆನ್ಸು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಅದರಲ್ಲಿ ನಿನ್ನನ್ನು ನೀನು ನಿನ್ನ ಸುತ್ತಮುತ್ತಲು ಏನೆಲ್ಲ ನಡೀತಾ ಇದೆ ಅದನ್ನು ನೋಡಿ ಅದನ್ನು ನೀನೇ ಬೆಳೆಸ್ಕೊಂಡು ನಿನ್ನನ್ನು ನೀನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಅಂದ್ರೆ ಕಲ್ತ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಪ್ರೇರೇಪಣೆ ಅದರಲ್ಲಿರುತ್ತೆ. ಅದಕ್ಕೆ ಮಕ್ಕಳಲ್ಲಿ ನಿರಂತರವಾಗಿ ಪ್ರಶ್ನೆಗಳು ಬರ್ತಾ ಇರುತ್ತೆ, ಇದೇನು, ಇದು ಯಾಕೆ, ಇದು ಹೆಂಗೆ, ಅದು ಕೇಳ್ತಾನೆ ಇರುತ್ತವೆ. ಆದರೆ ನಾವೇನ್ ಮಾಡ್ತೀವಿ, ನಮಗೆ ಯಾವಾಗಿನವರೆಗೂ ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಹೇಳೋದಕ್ಕೆ ಸಾಧ್ಯತೆ ಇದೆ ಅಲ್ಲಿವರೆಗೂ ನಾವು ಅದಕ್ಕೆ ಪ್ರೇರೇಪಿಸ್ತೀವಿ. ಜೊತೆಗೆ ಯಾರು ಬೇರೆಯವ್ರು ಬಂದಾಗ ನಾವು ಹೆಮ್ಮೆ ಪಡ್ತೀವಿ, ಏ ನೋಡು ನನ್ನ ಮಗು ಎಂಥ ಬ್ರಿಲಿಯಂಟ್ ಪ್ರಶ್ನೆ ಕೇಳ್ತಾ ಇದೆ, ಇದೆಲ್ಲ ಕೇಳುತ್ತೆ ಅಂತ. ಅದೇ ಆ ಮಗು ನಮಗೆ ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಕ್ಕಾಗದೇ ಇದ್ದಾಗ ನನಗೆ ಗೊತ್ತಿಲ್ಲ ಅಂತ ಹೇಳೋದಕ್ಕೆ ಒಂಥರ ಮುಜುಗರ ಅಥವಾ ಹಿಂಜರಿಕೆಯಿಂದ ಅದ್ರ ಬಾಯಿ ಮುಚ್ಚಿಸ್ತೀವಿ, ಏ ತಲೆಯಾಟ ಬಾಯಿ ಮುಚ್ಕೊಂಡು ಕೂತ್ಕೋ, ಏನು ಸುಮ್ಮನೆ ಏನು ಮಾಡ್ತಾರೆ ಅಂದ್ರೆ. ಮಗುವಿನಲ್ಲಿ ಇರ್ತಕ್ಕಂಥ ಈ ಕುತೂಹಲ, ಅದೇ ಒಂದು ಸೈಂಟಿಫಿಕ್ ಟೆಂಪರ್ ಅಂತ ಏನ್ ಹೇಳ್ತೀವಿ, ಅದು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದೆ. ಅದನ್ನ ಯಾವ ರೀತಿ ಬೆಳೆಯೋದಕ್ಕೆ ಅದಕ್ಕೆ ಅವಕಾಶ ಸಿಗುತ್ತೆ, ಅದ್ರ ಮೇಲೆ ಆ ವ್ಯಕ್ತಿ ತನ್ನ ಜೀವನವನ್ನ ಮುಂದೆ ತರೋದಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ಇವತ್ತಿನ ದಿವಸ ಈ ಒಂದು ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಹಾಗೂ ಸಬಲೀಕರಣದ ಬಗ್ಗೆ ಯೋಚನೆ ಮಾಡುವಾಗ ನಮ್ಮ ಮನಸ್ಸಿಗೆ ಏನ್ ಬರ್ಬೇಕಪ್ಪ ಅಂದ್ರೆ, ಇವತ್ತು ವಿಜ್ಞಾನ ತಂತ್ರಜ್ಞಾನ ಏನ್ ತೋರಿಸ್ಕೊಡ್ತಾ ಇದೆ ಅಂದ್ರೆ, ಮನುಷ್ಯ ನಿರಂತರವಾಗಿ ತನ್ನಲ್ಲಿ ಇರ್ತಕ್ಕಂಥ ಕ್ಷಮತೆಯನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಬೇರೆ ಬೇರೆ ಟೂಲ್ಸ್ಗಳನ್ನ ಡೆವಲಪ್ ಮಾಡ್ತಾ ಮುಂದೆ ಬಂದ. ನೀವೇ ನೋಡ್ದಂಗೆ ತುಂಬಾ ಮುಂಚೆ ಮನುಷ್ಯ ಈ ಪ್ರಪಂಚದಲ್ಲಿ ಜೀವನ ಮಾಡ್ಬೇಕಾಗಿದ್ರೆ ತನ್ನ ಸುತ್ತಮುತ್ತಲು ಇರ್ತಕ್ಕಂಥ ತನಗಿಂತ ಬಲಿಷ್ಠವಾದ ಪ್ರಾಣಿಗಳ ಜೊತೆ ಫೈಟ್ ಮಾಡಿ ಸರ್ವೈವ್ ಮಾಡ್ಬೇಕಾಗಿತ್ತು. ಅವಾಗ ತನ್ನ ಕೈಯಲ್ಲಿರ್ತಕ್ಕಂಥ ಶಕ್ತಿ ಸಾಲ್ತಾ ಇರ್ಲಿಲ್ಲ ಅವನಿಗೆ. ಅವಾಗ ಅವನು ಏನ್ ಮಾಡ್ದ ಅಂದ್ರೆ, ತನ್ನ ಸುತ್ತಮುತ್ತಲು ಇದ್ದಂಥ ಕಲ್ಲು ಚೂಪ್ ಮಾಡ್ಕೊಂಡು ಚೂಪಿನ ಕಲ್ಲಿಂದ ಪ್ರಾಣಿಗಳ ಜೊತೆ ಫೈಟ್ ಮಾಡಕ್ಕೆ, ಅಥವಾ ಕೋಲ್ ತಗೊಂಡು ಡಿಸ್ಟೆನ್ಸ್ ಇಂದ ಫೈಟ್ ಮಾಡಕ್ಕೆ, ಆಮೇಲೆ ಆ ಕೋಲ್ನ ಬಿಲ್ಲು ಬಾಣ ಕನ್ವರ್ಟ್ ಮಾಡ್ದ. ಅದೇ ರೀತಿ ತಾನು ನಡೆಯೋದಕ್ಕೆ ಕೇವಲ ಗಂಟೆಗಳಿಗೆ ಕೆಲವು ಕಿಲೋಮೀಟರ್ ನಡೆಯೋ ಹಂಗಿದ್ರೆ, ಬೇರೆ ಬೇರೆ ಪ್ರಾಣಿಗಳು ತುಂಬಾ ಜೋರಾಗಿ ನಡೆಯುವಾಗ ಅದನ್ನ ಡೊಮೆಸ್ಟಿಕೇಟ್ ಮಾಡ್ಕೊಂಡು ಅದ್ರ ಮೇಲೆ ಅದನ್ನ ರೈಡ್ ಮಾಡ್ಕೊಂಡು ಹೋದ. ಪಕ್ಷಿಗಳು ಹಾರೋದನ್ನ ನೋಡಿ ಇವತ್ತು ವಿಮಾನಗಳನ್ನು ತಯಾರಿಸಿದಾನೆ. ಅಂದ್ರೆ ನಿರಂತರವಾಗಿ ತನ್ನಲ್ಲಿರ್ತಕ್ಕಂಥ ಕೆಪಾಸಿಟಿಯನ್ನ ಹೆಚ್ಚಿಸ್ಕೊಳ್ಳೋಕೆ ಮುಂದೆ ಬರ್ತಾ ಬರ್ತಾ ಇವತ್ತು ವಿಜ್ಞಾನ ತಂತ್ರಜ್ಞಾನದಲ್ಲಿ ಎಲ್ಲಿವರೆಗೂ ಮುಂದೆ ಬಂದಿದ್ದೀವಿ ಅಂದ್ರೆ, ಈಗ ಬೇರೆ ಬೇರೆ ಗ್ರಹಗಳಿಗೆ ಹೇಗೆ ನಾವು ನಮ್ಮ ರೋಬೋಟ್ಗಳನ್ನ ಕಳಿಸ್ಬೋದು, ಅದೆಲ್ಲ ನಡೀತಾ ಇದೆ. ಇದೆಲ್ಲ ನಡೀತಾ ಇದ್ರು ಕೂಡ ಭೂಮಿ ಮೇಲೆ ಜೀವನ ಮಾಡ್ಬೇಕಾದ್ರೆ, ಆ ಜೀವನದಲ್ಲಿ ಸಂಘರ್ಷವನ್ನು ನಡೀತಾ ಇರ್ಬೇಕಾದ್ರೆ ಅದಕ್ಕೆ ಬೇಕಾಗೋ ಸೌಲಭ್ಯ ಯಾವ ಯಾವ ರೀತಿ ತಲುಪಿಸ್ಬೇಕು ಅಥವಾ ದೊರಕಿಸ್ಬೇಕು ಅಂತ ಯೋಚನೆ ಮಾಡಿದಾಗ, ಈಗ ನಾವು ಇಲ್ಲೇ ನೋಡಿದ್ರೆ ನಾವೆಲ್ಲರೂ ನಮ್ಮ ಜೀವನದಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ಕೆಲವು ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ನಮ್ಮ ಮುಂದಿನ ಪೀಳಿಗೆಯ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ. ಇವತ್ತಿನ ಸಮಾಜ ಎಷ್ಟು ವೇಗವಾಗಿ ಬೆಳೀತಾ ಇದೆ ಅಂದ್ರೆ ಬದಲಾವಣೆಗಳು ತುಂಬಾ ಶೀಘ್ರವಾಗಿ ಆಗ್ತಾ ಇದೆ. ಮನುಷ್ಯ ಈ ಬದಲಾವಣೆಗಳಿಗೆ ಹೊಂದ್ಕೊಂಡು ಹೋಗೋದಕ್ಕೆ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾನೆ.